ಅದಕ್ಕೆ ನಮಸ್ಕಾರ ನಮಸ್ಕಾರ, ಅಲ್ಲೇ ಹೋಗ್ತೀನಿ ಫೋನ್.
ನಮಸ್ಕಾರ ರೀ ಸಾಹೇಬ್ರ. ಅಲ್ರಿ, ನಮಸ್ಕಾರ ಅಂದ್ರೆ ಏನ್ ನಾಯಿ ನಮಸ್ಕಾರ ನಾಯಿ ನಮಸ್ಕಾರ ಅನ್ನಕತ್ತಿರಲ್ಲ?
ಹ್ಞೂ, ನಾನು ಇಂಗ್ಲೀಷ್ನಾಗ ನಮಸ್ಕಾರ ಮಾಡಿದೆ ಅಲ್ಲಿ. ಹಾ, ನಾನು ಮ್ಯೂಸಿಕ್.
ಓ, ಅಂದಂಗ ಈ ಊರಿಗೆ ಹೊಸಬ್ರು ಅಂತ ಕಾಣತ್ತೆ.
I am foreigns madam.
O ಫಾರಿನ್ಸ್. ಅಂದಂಗ ಯಾವ ಊರಿ?
Foreigns.
Foreign. ಅಂದಂಗ ನಿಮ್ ಹೆಸರು?
Michael Jackson.
ನಿಮ್ಮ ಅಪ್ಪನ ಹೆಸರು?
Michael Jackson. Mariyamma.
ಎಂತ ಹೆಸರು ರೀ ಅಂತೀನ.
ಹಂಗ ನಾವು ಇನ್ನೊಮ್ಮೆ ನಮ್ಮ ಚಿಕ್ಕಪ್ಪ ಇರ್ತಾನ, ಅವ ಜಪಾನ್ದಾಗ ಇರ್ತಾನ, ಹಿಮ್ ಟಾಂಗ್ ಟಿಂಗ್ ಅಂತಂದು.
ಒಂದಕ್ಕೊಂದು ಏನ್ ಮೇಳಿಲ್ಲ ತಾಳಿಲ್ಲ. ಅಂದಂಗ ಹೇಳ್ರಿ, ಅಂದಂಗ ನೀವು ಇಲ್ಲಿ ನಿಂತಿರಲ್ಲ.
ತಿಂಡಿ ಹೆಚ್ಚಾಗಿ ಬಂತು, ಅದಕ್ಕೆ ನಾವು ಇಲ್ಲಿ ಬಂದು ಶೂಟ್ಸ್ ಮಾಡಕ್ ಬಂದ್ವಿ. ಶೂಟ್ಸ್,
ಸೂಟ್ಸ? ಸೂಟ್ಸ್ ಅಂದ್ರ?
Shooting shooting.
ಓ ಶೂಟಿಂಗ್ ಎಲ್ಲಿ ನಡ್ದೈತ್ರಿ?
ಕಬ್ಬಿನ ಪಡದಾಗ, ಜಾಲಿ ಕಂಟ್ಯಾಗ, ಇಲ್ಲಿ ಗುಡ್ಡಿನ ಸಂಧ್ಯಾಗ ಹೋಗ್ ನಮ್ಮ ಶೂಟಿಂಗ್.
ಅಲ್ರಿ, ಎಲ್ಲಿ ಎಲ್ಲೆಲ್ಲೋ ಪಾರ್ಕ್ನ್ಯಾಗ ಅಲ್ಲಿ ಇಲ್ಲಿ ನಡಿತೈತಿ, ಇದೇನ್ರಿ ಕಬ್ಬಿನ ಪಡದಾಗ ಅಲ್ಲಿ ಇಲ್ಲಿ?
ಮೇಡಮ್ ಅವರು ಎಲ್ಲರೂ ಅಲ್ಲಿ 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 ಮಾಡಿದ್ರು, ಮತ್ತೆ ಇಲ್ಲಿ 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 ಮಾಡೋದು ಯಾರು? ಅದಕ್ಕಾಗಿ ನಾವು ಇಲ್ಲೇ ಮಾಡಕತ್ತೀವಿ. ಎರಡು ಸಲ ರಿವರ್ಸ್ ಬಂದು ಮೂರನೇ ಸಲ ಸ್ಟೇಟ್ ಹೋಗ್ಬಿಡ್ತೀವಿ.
ಅಂದಂಗ ಎಲ್ಲಿ ನಡ್ದೈತ್ರಿ ಶೂಟಿಂಗ್?
ಇಲ್ಲೇ ನಡದತ್ರಿ, ಇಲ್ಲೇ ಕಬ್ಬಿನ ಪಡದಾಗ ನಡತ್ತಿ ಸಣ್ಣ.
ಎಲ್ರಿ?
ಇನ್ ಮೇಲೆ ಗುಡ್ಡಕ್ಕೆ ತರ್ಬೇಕಲ್ಲ ಡ್ಯಾಮ್ ನಿಂತಂದು.
ಹೋಲ್ ಹೋಲ್ ಬಿಡ್ರಿ. ಹಂಗಾದ್ರ ನಾ ನೋಡಕ್ ಬರ್ಲ್ರಿ?
ಏ ಸಾರಿ ಮೇಡಮ್, ಅದೇನಾಗಿದೆ ಅಂದ್ರೆ ನಮ್ಮ ಹೀರೋಯಿನ್ ಇದ್ದಾಳಲ್ಲ, ಕಬ್ಬಿನ ಪಡದಾಗ ಹಾಸಿ ಗುಡ್ಡದಾಗ ಹತ್ತಬೇಕಾದ್ರೆ ಗುಡ್ಡದ ಮೇಲಿಂದ ಬಿದ್ದು ಮೊಣಕಾಲ್ ಚಿಪ್ಪು ಹೊಡ್ಕೊಂಡ್ಬಿಟ್ಟ.
ಹ್ಞೂನ್ರಿ. ಅಯ್ಯೋ ದೇವಾ.
ಹಿಂಗಾಗಿ ಹೀರೋಯಿನ್ಗಳು ಸಿಗ್ತಾ ಇಲ್ಲ. ಅದಕ್ಕಾಗಿ ಈ ಊರಲ್ಲಿ ಹೀರೋಯಿನ್ಗಳು ಯಾರಿದ್ದಾರೆ ನೋಡಾಕತ್ತೀವಿ ನಾವು. ಹೀರೋಯಿನ್ಗಳು ಬೇಕಾಗಿದ್ದಾರೆ, ಪ್ಲೀಸ್.
ಅಲ್ರಿ, ನಮ್ಮೂರಾಗ ನಾನು ಎಷ್ಟು ಚಂದದಿ, ಹಂಗದಿ ಹಿಂಗದಿ ಅಂತ ಹೇಳ್ತಿದ್ರು. ಅದಕ್ಕಾಗಿ ನನಗೂ ಪಿಕ್ಚರ್ ಸೇರಂತೆ ನಾ ಬಂದ್ರೆ ನಡಿತೈತ್ರಿ?
ನೀವಾ?
ಹ್ಞೂನ್ರಿ.
ಆದ್ರೆ ನೀವು ಪಿಕ್ಚರ್ಗೆ ಬರ್ಬೇಕಾದ್ರೆ ಮೊದಲು ನಾವು ನಿಮ್ಗೆ ಚೆಕ್ ಮಾಡ್ಬೇಕಲ್ಲ.
ಏ ಚೆಕ್ ಚೆಕ್.
ಅದೇನಂದ್ರೆ ನಿಮ್ದು ಮೊದಲು ನಾವು ಎಲ್ಲ ಚೆಕಪ್ ಮಾಡ್ಬೇಕಾಗ್ತದೆ. ಹೇಗಂದ್ರೆ ನಿಮ್ದು ಈಗ ಸೊಂಟ, ಸಾರಿ, ಕಂಠ ಚೆಕ್ ಮಾಡ್ಬೇಕಾಗ್ತದೆ.
ಹಿಂಗಂದ್ರೆ
ಮೊದಲು ನೀವೆಲ್ಲಿ ಸುಂದರವಾದ ದೈವವಾದ ಒಂದು ಭವ್ಯವಾದ ದಿವಂಗತ ಹಾಡು ಹಾಡಿ.
ಹಾಡ್ತೀನ್ರಿ, ಹಾಡ್ತೀನಿ.
ಏ ಹಾಡು ಹಾಡ್ರಿ ಹಾಡ್ರಿ ಹಾಡ್ರಿ.
ಹುಡುಗ್ಯಾರನ್ರಿ ಹುಡುಗ್ಯಾರನ್ರಿ.
ಸುಭಾಷ್ ಸುಭಾಷ್.
ಹೆಂಗೈತಿ, ಚಂದ ಐತ್ರಿ?
ಏ super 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 super. I like it Kantha, I like it. ಈ ನಿನ್ನ ಥಳಕು ಪುಳಕನ್ನು ನೋಡಿ ಮೈ ಝಳಕಾಗಿ ಪುಳಕದಿಂದ ತುಳುಕುತ್ತಿರುವ ಕೊಳ ಕೆಂಬ ಕಾಮ ಕಷಾಯ ಕಪಾಳ ಕೊಡದು ಕಾದು ಕೆಂಡವಾಗಿದೆ ಈರನ ಕಪಾಳ ಕಾಂತ. I like it, I like it, I like it.
ಇನ್ನ ಏನೇನ್ ಮಾಡ್ಬೇಕು ಹೇಳ್ರಿ, ಎಲ್ಲ ಮಾಡ್ತೀನಿ.
ಅಂದಾಗೆ ಇನ್ನಿನ್ನು ಮಾಡ್ಬೇಕಾಗಿಲ್ಲ, ನಿಮ್ಮ ನಡಿಗೆ ಚೆಕ್ ಮಾಡ್ಬೇಕು ನಾವು.
ನಡ್ಗಿ ಚೆಕ್ ಮಾಡ್ತೀರಿ?
ಹೌದು, ಅದೇನಿದೆ ಅಂದ್ರೆ ನಮ್ಮ ಪಿಕ್ಚರ್ ಅಲ್ಲಿ ಒಂದು ಫಸ್ಟ್ ನೈಟ್ ಸೀನ್ ಇದೆ, ಮೊದಲ ರಾತ್ರಿಯ ದೃಶ್ಯ.
ಮಾಡ್ರಿ, ಯಾರು ಬೇಡ ಅಂತಾರ. ಆಯ್ತು.
ಆ ದೃಶ್ಯ ಚರ್ಮಿ ತಗೊಂಡೆ ಮುಗೀತು ಏನ್ ಸುದ್ದಿ ನಿಮಗೆ?
ಅಲ್ಲ. ಏ, ಇಲ್ರಿ, ಹೂ ಹೂ.
ಓ, ಮೊದಲೇ ಈ ಪಿಕ್ಚರ್ ಸ್ಟೋರಿ ಯಾರ ಹೇಳ್ಯಾರ?
ಅಲ್ರಿ, ಹೂ ಹೂ.
ಹ್ಞೂ ಹ್ಞೂ, ಅದ್ರ ಸಂಬಂಧ ಜಗಳ.
ಹೂ ರೀ.
ಹಾ, ಹ್ಞೂ ಹ್ಞೂ ಅಂದ್ರೆ ಹೂವಿನ ಸಂಬಂಧ ಜಗಳ ಹತ್ತಿ ಅದಲ್ಲ. ಅದೇನೈತೆ ಅಂದ್ರೆ, ನಮ್ಮ ಪಿಕ್ಚರ್ ಅಲ್ಲಿ ಒಂದು ಫಸ್ಟ್ ನೈಟ್ ಸೀನ್ ಇದೆ.
ಹಾ.
ಫಸ್ಟ್ ನೈಟ್ ಸೀನ್ ಅಲ್ಲಿ ನೀವು ಬಂದು ನಿಮ್ಮ ಸ್ವಂತ ಗಂಡನಿಗೆ ಹಾಲು ಕೊಡಬೇಕು.
ಬಂದು ಏ, ಕೊಡ್ತೀನಿ ಕೊಡ್ತೀನಿ.
ಪ್ಲೀಸ್, ಹ್ಯಾಕ್ ಕೊಡ್ತೀರ ನಾನು ನೋಡ್ಬೇಕು.
ನೋಡ್ರಿ.
ಓಕೆ. ಹಾಲ.
ಏ ಗಂಡ, ಹಾಲು ಕುಡಿತೀಯ? ತಲೆ ಕಡೆ ನಾಯ ಬಾಯಾಗ ಸುರಿದ. ಹೆಂಗೈತ್ರಿ?
ಯಪ್ಪ,
ಚಂದ ಐತ್ರಿ.
ಅವ ಗಂಡನ ಸತ್ತ ಬದುಕ್ಯಾನ. ಇದು ಗಂಡಗೆ ಫಸ್ಟ್ ನೈಟ್ ದಿವಸ ಹಾಲು ಕೊಟ್ಟಂಗೆ ಆಗ್ಲಿಲ್ಲ ಇದು.
ಹ್ಞೂನ್ರಿ.
ಗಂಡ ನಿನ್ ತಿಂಡ್ರೆ ಅಂತ ಹೇಳು ಅಂದಂಗೆ ಆಗ್ತದೆ. ಏಯಪ್ಪ, ಹೆಣ್ಮಕ್ಳು ಹೆಂಗ?
ಹೆಂಗ?
ಹೆಣ್ಮಕ್ಳು ನಡೆದು ಬಿಟ್ರೆ ನಾನಾ ಗಣಮಗ ಅನ್ನೋ ಸಹಿತ ಬಾಕಬಾರ್ಲೆ ಬಿದ್ದು ಬಿಡೋದವ.
ಹೆಂಗ ಹೇಳ್ರಿ?
ಅದು ಹೆಂಗಿರ್ಬೇಕಂದ್ರೆ ಸೂಕ್ಷ್ಮ ನಡಿಬೇಕು, ಭಾಳ ಚಂದ ನಡಿಬೇಕು. ಅರ್ಧ ಮಂದಿ ಗಂಡ್ಮಕ್ಳು ಏನ್ ಮಾಡ್ತಾರೆ ಅಂದ್ರೆ ನಡಿಗೆಗೆ ಮರಳಾಗ್ಬಿಡ್ತಾರೆ.
ಹಾ ಹಾ.
ಆಮೇಲೆ ಆಮೇಲೆ ಹೇಳ್ತೇನೆ ಬಗ್ಗೆ. ಸರ್, ನಾನು ಕೃಷ್ಣರಲ್ಲಿ ರಿವರ್ಸ್ ತಗೋಬೇಕಾದ್ರೆ ಹೇಳಿದ್ನಲ್ಲ, 73 20 ಅದಲ್ಲ ಇದು.
ಹಾ, ಹಂಗ್ಯಾಕ್ರಿ?
ವಾವ್. ಇದು ಯಾಕಂದ್ರೆ ಗಂಡಗೆ ಹಾಲು ತಂದು ಕೊಡ್ತಿರಲ್ಲ, ಉಸುಲ್ ಜೋರ್ ಬಿಡಬಾರ್ದು. ಉಸುಲ್ ಜೋರ್ ಬಿಟ್ರೆ ಬಳದ್ ಬಿಡ್ತಾನೆ. ಅದಕ್ಕೆ
ಹಂಗ್ಯಾಕ್ ತೆಗೆದು ಮುಚ್ಚಿರಿ ಅದನ್ನ? ಹಂಗ ತೆಗದ್ರ ಹಿಂಗ್ ಮುಚ್ಚಿದ್ರ
ಹಿಂಗ್ ತೆಗೆದ ಪಿಕ್ಚರ್ 100 ಡೇಸ್ ಹೋಗತ್ತೆ. 3 ದಿವಸಕ್ಕೆ ಬಕ್ಕ ಬರ್ಲಿ ಬಿಡ್ಬೇಕು.
ಬಂದ್ರ
ಮುಗಿತೆಲ್ಲ ಅವಾರ್ಡ್ ನಿಮಗ. ಅಂತವ್ರ ಹಾಲು ಬೇಕನ್ರಿ ಗಂಡದಲ್ಲಿ ಅಂತ ಕೇಳಿ ಕೊಡ್ತಾರ. ಅದೆಲ್ಲ ಬಿಟ್ಟು ಹೇ ಗಂಡ ಹಾಲು ಕೊಡ್ದೆ ಅಂದ ಒಳ್ಳೆ ಗಂಡ ಫಸ್ಟ್ ನೈಟ್ ಆಗೋದಿಲ್ಲ ಆ ದಿವಸ ನಿಮ್ದು ಮುಗೀತು.
ಏ, ಹೋಗ್ಲಿ ಬಿಡ್ರಿ.
ಮುಂದೇನು ಮಾಡೋದು? ಮತ್ತೆ ಎಷ್ಟು ನೈಟ್ ಕಾಯೋರು ನೀವು?
ಹೋಗ್ಲಿ ಬಿಡ್ರಿ. ಅಂದಂಗ ಪಿಕ್ಚರ್ ಹೆಸರು ಹೇಳಿಲ್ಲ.
ಓ, ಅಂದ್ರೆ ನಮ್ಮ ಪಿಕ್ಚರ್ ಹೆಸರು ನಗು ಮುಖದ ದ್ಯಾಮವ್ವ.
ಎಂತ ಹೆಸರು? ನಗುಮುಖದ ದ್ಯಾಮವ್ವ.
ಯಾರು ನಕ್ರು?
ಹಾ.
ಅದು ನಗುಮುಖದ ದ್ಯಾಮವ್ವ ಅಂದ್ರೆ ಏನಂದ್ರೆ ಎಲ್ಲರೂ ಪಿಕ್ಚರ್ ಹೆಸರು ಟೈ ಮಾಡಿಬಿಟ್ರೆ ಈ ಹೆಸರು ಯಾರು ಇಡ್ತಾರೆ? ಇದು ನಗುಮುಖದ ದ್ಯಾಮವ್ವ. ನಮ್ಮ ಪಿಕ್ಚರ್ ಅಲ್ಲಿ ಒಟ್ಟ ಹೀರೋ ಇಲ್ಲ, ಒಬ್ಬಳೇ ಹೀರೋಯಿನಿ, 8 ಮಂದಿ ಇಂಥ ವಿಲನ್ಗಳು.
ಹೀರೋ ಇಲ್ರ? ಓಹೋ. ಗಾಡಿ ವ್ಯವಸ್ಥೆ.
ಹಾ, ಅದ್ರಾಗ ಏನಂತಾರೆ, 8 ಮಂದಿ ವಿಲನ್ಗಳು ಹೀರೋಯಿನ್ 8 ಸಲ ರೇಪ್ ಮಾಡ್ರೆ ಆಕೆ ನಕ್ಕೊಂತ ಇರ್ಬೇಕು.
ಆಕೆ ಹಂಗ ನಕ್ಕೊಂತ ಇರ್ತಾಳ್ರಿ, ಸತ್ತ ಹೋಗಿರ್ಬೇಕು.
ಅದು ವಿಚಾರ ಮಾಡಂಗಿಲ್ಲ. ಮಗ್ಳು ಆಂಬ್ಯುಲೆನ್ಸ್ ನಿಲ್ಲಿಸ್ರಿ, ಹಂಗ ಸರಳ ಹಚ್ಚೋದು ಮತ್ತೆ ಚಾಲು ಮಾಡ್ತೀವಿ. ಬಂದ ಬಿಡ್ತು ನೋಡ್ರಿ ಆಂಬ್ಯುಲೆನ್ಸ್ ಹಚ್ಚಿ ಚಾಲುನ ಮತ್ತೆ ಫಸ್ಟಿಂದ.
ಹಚ್ಚಿ ಚಾಲುನ ರೇ.
ಮತ್ತೊಮ್ಮೆ ಬಿಡಿಸಿ ಹೇಳ್ಬೇಕು ಏನು?
ಹೋಲ್ ಬಿಡ್ರಿ, ಇಷ್ಟೆಲ್ಲ ಹೇಳಕತ್ತಿರಲ್ಲ, ಸ್ವಲ್ಪ ಚಸ್ಮಾ ತೆಗಿಬೋದ ನಿಮ್ಮಕ್ಕ?
ಏ, ಅದಕ್ಕೆ ಚಸ್ಮಾ ಅನ್ಬಾರ್ದು, ಗೂಗಿಲ್ ಅನ್ಬೇಕು. ಗೂಗಿಲ್.
ಗೂಗಿಲ್
ಇಂಗ್ಲೀಷೇ ಬರಂಗಿಲ್ಲ ಹೋಗ್ಕ ಇಂಥವ್ರು ನಾ ಹೇಳ್ಬೇಕು, ಕಲ್ಸಂಗಿಲ್ಲ.
ಕಲಿಸ್ಬೇಕಲ್ಲ. ಮಕ್ಕ ತೋರ್ಸ್ರಿ ನೋಡೋಣ.
ಇಲ್ಲ, ಈ ಮತ್ತೆ ಇಟ್ಟು ಏನ್ ನೋಡ್ರಿ ನೀವು
ಚಂದಂಗ್ ಕಾಣಿಲ್ರಿ, ನೀವ್ ತೆಗೆದು ತೋರಿಸ್ಬೇಕು.
ಏನು ಓ ಇದು
ಆ ಗೂಗಲ್ ಗೂಗಲ್ ಗಾಗಲ್ ಗೂಗಲ್
ಅದಷ್ಟೇ ಇರ್ಬಿಡ್ರಿ, ಮತ್ತೆ ಇಲ್ಲಿ ಕಾಲಬರ್ರೆ ಹಿಡಿತೀರಿ ನಮ್ಮನ್ನ.
ತೆಗಿರ್ ತೆಗಿರ್ ತೆಗಿರಿ, ಹಂಗೆಲ್ಲ ಮಾಡ್ಬಾರ್ದು. ತೆಗಿರಿ ತೆಗಿರಿ, ನೋಡ್ಬೇಕ್ರಿ ನಾನು.
ನೀ ನೀವು ನೀವು ನೋಡ್ ಏನ್ ಮಾಡೋದು ಅದ.
ಏ ತೆಗಿರ್ ತೆಗಿರ್ ತೆಗಿರಿ. ಏನೇನು ಹೋಗೋದು ಬರ್ಲಿ ನೀನಾ? ನಾ ಬ್ಯಾರೆ ಯಾರೋ ಅಂತ ತಿಳ್ಕೊಂಡ್ಬಿಟ್ಟಿದ್ದೆ.
ಹಿಂಗ್ಯಾಕ ಸಣ್ಣ ವರ್ಷ ಹೋದಂಗ ಮಾಡ್ತಿ? ಅಯ್ಯ ನೀನ ನಿನ್ನ ಸಂಬಂಧ 80,000 ರೂಪಾಯಿ ಖರ್ಚು ಮಾಡಿ ತೊಗೊಂಬಂದಿನಿ.
ವಿಗ್
ಮತ್ತೆ ಇದೇನಿದು ತೆಂಗಿನ ಗಿಡ ಕಣ್ ಕಾಣ.
ಅಲ್ಲ,
ಅವಿ ನಿನ್ನ ಸಂಬಂಧ, ಅದ್ರ ಸಂಬಂಧ will you marry me?
ವಾ ಇಂಗ್ಲೀಷ್ ಬೇರೆ ಮಾತಾಡಕತ್ತೀಯ?
ಹೌದು, ಇನ್ಮೇಲೆ ನಾ ಇಂಗ್ಲೀಷ್ನಾಗ ಮಾತಾಡೋದು, ಇಂಗ್ಲೀಷ್ನಾಗ ನಾಷ್ಟ ಮಾಡೋದು, ಇಂಗ್ಲೀಷ್ನಾಗ ಊಟ ಮಾಡೋದು, ಇಂಗ್ಲೀಷ್ನಾಗ ಮಕ್ಕೊಳ್ಳೋದಿಲ್ಲ.
ಹಂಗಾದ್ರೆ ನೀ ಏನ್ ಕೇಳಿದ್ರು ಹೇಳ್ತಿ?
ಹ್ಞೂ, ನಾ ಏನು ಕೇಳಿ ಹೇಳ್ತೀನಿ.
ನಿಮ್ಮ ಅಪ್ಪಗೇನಂತಾರ,
ಈಗ ಫಸ್ಟಿಗೆ ಹಿಂಗ ಅಪ್ಸ್
ಅವ್ವಗೇನಂತಾರ, ಕಾಕಾಗೇನಂತಾರ?
ಔಸ್ ಕಕ್ಕಸ್.
ಇದೊಂದು ಹೇಳ್ತೀನಿ, ಹಂಗಸ್ಬಾರ್ದ. ಮತ್ತೆ ಇವತ್ತು ನಾನು ಎಲ್ಲಾರು ಒಳಮ ಗೇರ್ ಗೇರ್ ಪಾರ್ ಪಾರ್ ಮತ್ತೆ ಇವತ್ತು ಅಕ್ಕನ ಅಕ್ಕನ ಮಗಳಿಗೆ ಅಕ್ಕನ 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 ಮಗಳಿಗೆ ಮಗಳಿಗೆ ಏನಂತಾರ?
ಕಿವ್ಯಾಗ ಕೂತ್ ಮಾತಾಡ್ಬಿಡು.
ಹೊಳ ಹೇಳಂಗಿಲ್ಲ.
ಇಂಗ್ಲೀಷ್ನಾಗ ಎಷ್ಟು ಉದ್ದಿರಂಗಿಲ್ಲ, ಅಟ್ಟ ಸಣ್ಣ ಹಾ ಹ್ಞೂ ಔಟ್ ಅಷ್ಟೇ ಇರ್ತಾವ.
ಇಷ್ಟ.
ಹಾ ಹ್ಞೂ ಔಟ್
ಹ್ಞೂ, ಹೆಂಗ ಬೇಕಾದಂಗ ಕರಿಬಹುದು.
ನೀವು ಒಟ್ಟು ಹೇಳಿದ್ ಹೇಳಬೇಕ ನಾ ಈಗ.
ಹಾ, ಅಕ್ಕನ
ಅದು ಅಕ್ಕನ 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 ಅಕ್ಕನ
ನಾ ಇನ್ನಂಗ ಹೇಳಂಗ ಇಲ್ಲ.
ನೀ ಹೇಳಕ್ ಹೋಗ್ಬೇಡ, ಮುಗಿಸ್ಬಿಟ್ನೆ ಹೌಸ್ ಅಂತಂದು.
ಹೋಗು
ಅದ್ರಾಗ ಏನಿಲ್ಲ, ಇಂಗ್ಲೀಷ್ನಾಗ ಲಾಸ್ಟಿಗೆ ಉಸ್ ಹಚ್ಬಿಟ್ರೆ ಮುಗ್ದಾವತ್ತ ಇಂಗ್ಲೀಷ್.
ಹೋಗು ಹೋಗು.
ಹೋಗು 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 ಹೋಗಿ.
ಏ ಬೇಡ ಬೇಡ ಬೇಡ, ಇನ್ನ ಕೇಳೋದೈತಿ, ಇನ್ನ ಕೇಳೋದೈತಿ, ಇನ್ನ ಕೇಳ.
ನೀ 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 ಹಾಡಾಡಿಬಿಡ ಅಲ್ಲಿ ಬಿಡು.
ಇದಕ್ಕೇನಂತಾರ?
ಕೂಲ್ಸ್
ಇದಕ್ಕೇನಂತಾರ?
ಕೂಟ್ಸ್. ಏ ಬಿಡ ನಿನ್ನ, ಇದನ್ನ ಜಗ್ ಬಾರ್ದು ಇದನ್ನ. ಇದು ಅರ್ಜೆಂಟ್ ಬೆಲ್ಟಾಸ್ ಇದು. ಇದು ಜಗ್ಗಿ ಬಿಟ್ರೆ ಇದು ಕುಲ್ಲ ಆಗತ್ತೆ.
ಅರ್ಜೆಂಟ್.
ಆಮೇಲೆ who is responsible for that?
ಅಯ್ಯಯ್ಯೋ, ಹೌದಾ? ಇದೇನಿದು?
ಏನು
ಅಯ್ಯ, ಉಲ್ಟಾ ಹಾಕೊಂಡೆ ಏನ್ ನೀನ?
ಏನಿದ? ಏ ಅವಿ ಇದ ಬರ್ಬರಿ,
ಅದ ಬರಬರಿ ಉಲ್ಟಾ ಹಾಕೊಂಡಿ ನೋಡ.
ಇದ ಬರ್ಬರಿ ಅವಿ. ಏ ಅವಿ ಹಂಗಿರಲ್ಲ.
ಜಪ್ ಹಿಂದೈತ್ರ.
ಅದೇನೈತಂದ್ರ ಹಿಂಗಿರ್ಬೇಕು. ಈಗ ಗಂಡಸರಿಗೆ ಭಾಳ ಕೆಟ್ಟ ತ್ರಾಸ ಆಗೈತೆ ಅವಿ. ಇದಕ್ಕೆ ಈ ಜೀನ್ಸ್ ಪ್ಯಾಂಟ್ ಬಂದಾವ, ಹುಡ್ಲಿ ಹುಡ್ಲಿ ಅಂತಂತಂದು.
ಹಾ, ಉಳಿ.
ಅದು ಬಿಡು, ಇಂಗ್ಲೀಷ್ನಾಗ ನಂಗೆ ಗೊತ್ತಿಲ್ಲ ಅದು. ಅದೈತೆ. ಅದಕ್ಕೆ ಏನ್ ಮಾಡ್ಬಿಟ್ರ, ಹೋಲು ಇಟ್ಟ ಇಟ್ರ ಬಟನ್ ಇಟ್ಟು ದೊಡ್ಡದಿಟ್ಟಾರ.
ಆ
ಇದು ಬಂದಾಗ ಚರ್ಗಿ ಇಡಾಕ ಸತಿ ಪುರುಸತ್ ಕೊಡೋದಿಲ್ಲ ಇವ್ ನಾವು.
ಅಯ್ಯೋ,
ಹಿಂಗ ಮಾಡಿ ಹಿಂಗ ಮಾಡಿ ಹಿಂಗ ಮಾಡೋದಕ್ಕ ಪಡೆ ಅಂತ.
ಅವ್ರಕಿನ ಶರೀರ ನಾವಾಗಿಬಿಟ್ಟಿವಿ, ಹಿಂದ ಜಿಪ್ ಇಟ್ಬಿಟ್ಟಿವಿ.
ಹ್ಮ್.
ಎಷ್ಟು ಸ್ಪೀಡ್ನಾಗ ಬರ್ಲಿ ಅವ್ರು, ಜಾಗ ನೋಡೋದಕ್ಕೆ ಜಿಪ್ ತೆಗೆದ್ಬಿಟ್ಟು ಹೊಡಿ ಹೇಳಕ್ಕೆ ಅಂತ.
ನೇರಪ್ಪ ಏನೇ ನೀನು?
ನೀರ್ ಯಾಕೆ ಬೇಕವಿ? ಹುಲ್ಲು ಬಿಡದಲ್ಲೇ ಕುಂತಿರ್ತೀವಿ ಲಲ್ಲ ಲಲ್ಲ. ಆಮೇಲೆ ಒಂದ್ 5 ನಿಮಿಷ ಭಾಳ ತ್ರಾಸ ಆಕತಿ. ನೊಣ ಅಡ್ಡಾಡ್ತಾವ, ಹುಸ್ಸು ಹುಸ್ ಅನ್ನೋದು ಅಷ್ಟ ಅವಕ್ಕೆ. ಏ ಹಂಗೆಲ್ಲ ಹೆಸ್ಕೋಬಾರ್ದವಿ, ಅದ್ರಾಗ ವಿಟಮಿನ್ ಇ ಸಿ ಇರ್ತದ. ಅದ ಹ್ಞೂ ಅಂತವದವು.
ಇಂಥವೆಲ್ಲ ಅದಾವೇನು? ಅಲ್ಲ, ಬರೀ ನಿಂಗೆ ಇಂಗ್ಲೀಷ್ ಅಷ್ಟ ಬರ್ತಾವೇನ?
ಮತ್ತ
ನನಗೂ ಇಂಗ್ಲೀಷ್. ಅಯ್ಯಯ್ಯಯ್ಯಯ್ಯೋ, ಬಿಟ್ಟು ಬಿಟ್ಟಿದ್ದಾನ.
ಏನಾತು? ಏನು ಕಾಯಿ ಬಿಡತ್ರಿ ನೀವು? ಅದ ಟುಯ್ ಅದ, ಟುಯ್ ಅದು. ಏ ಟುಯ್ ಅವಿ ಟುಯ್.
ಎಲ್ಲಿಟ್ಟು ನಮ್ಮ ಅಕ್ಕನ ಚಪ್ಪರ್ ಇದು.
ಮತ್ತೆ ಒಣಗಿಲ್ಲ ಒಣಗಿಲ್ಲ ಅಂತ ನನ್ನ ಮಾಡಿ ಮೇಲೆ ನನ್ನ ಮನೆ ಬಾಡಿಗೆ ಹಾಕಿ ಬಿದ್ರಲ್ಲ, ಅಲ್ಲಿ ಬಂದು ಬಿದ್ದಿತ್ತಿದು ಯಾಕೆ ಹಸಿ ಇದನ್ನ ಹಾಕೊಂಡು ಟುಯ್ ಇದು.
ಬಿಟ್ರ ನೀ ಎಲ್ಲ ಹಾಕೊಂಡು ಬರ್ತಿ, ಗೊತ್ತಾಗೈತ್ ನನಗೆ.
Thank you madam. ಇಷ್ಟೆಲ್ಲ ನಿನ್ನ ಸಂಬಂಧ ಮಾಡಿನ ನಾನು. ನೀ ನನ್ನ ಮದುವೆ ಯಾಕೆ ಒಲ್ಲೆ ಅಂದೆ, ಅದಕ್ಕೆ ಇಂಗ್ಲೀಷ್ನವ್ರ ಅಂದ್ರ ನನ್ನ ಮದುವೆ ಹಾಕಿ ಅಂತ ನೌಕರಿ ಸಿಗತ್ತಿ ನನಗೆ ಟೈಪಿಸ್ಟ್ ಆಗಿ ನಾನು
ನಾನು ಆಗ ನನಗೂ ಇಂಗ್ಲೀಷ್ ಬರ್ತಾವ ಇತ್ತಿತ್ಲಾಗ.
ಇತ್ತಿತ್ಲಾಗ ನಿನಗೂ ಬರಕ ನಾನು
ಓ, ನನಗೂ ಎಲ್ಲಾರು ಕಲ್ಸಾಕತ್ತಾರ ಈಗ. ಎಟ್ ಹೇಳ್ಕೊಟ್ರ ಅಟ್ಟ ಹೇಳ್ತಿರ್ತೀನಿ ಮತ್ ನಾ.
ಎಲ್ಲರೂ ಕಲ್ಸಕತ್ತಾರ ಅಂತ ನಂದು ಎಷ್ಟನೇ ಪಾಳಿ ಐತೆ
ಹ್ಞೂ, ನೀ ಕಲ್ಸಿ ಇಲ್ಲ?
ಈ ಮತ್ತೆ ಹೇಳ್ಕೊಟ್ಟಿದ್ ನಾನ.
ಇಲ್ಲ, ಒಬ್ರು ಗುರು ಹೋಗಿದವರು ನನಗೆ.
ನನಗೆ ನಿನ್ನ ಮೇಲೆ ಸಿಟ್ಟಿಲ್ಲ, ಆಕೆ ಸಿಗ್ಬೇಕು ನನಗೆ.
ಏ ಅವ್ರಲ್ಲ, ಇವ್ರು ಬ್ಯಾರೆ. ಆ ಕಿಸ್ಮುನಿ ಅವ್ರಾನಲ್ಲ, ಕಿಸ್ಮುನಿ ಇಟ್ಟೆ.
ಹಾ ಅವ ಏನು ಮಾಡಕ್ಕೆ ಬರಂಗಿಲ್ಲ, ಇವ್ರವ್ರ ಮಾಲಕರಕ್ಕರ ಅವ್ರಿಗೆ ಏನು ಅನ್ನಕ್ಕೂ ಬರಂಗಿಲ್ಲ.
ಆ ನಂಗೂ ಎಲ್ಲ ಬರ್ತೈತಿ ಹೇಳಿ.
ಪ್ಲೀಸ್
ನೀ ಅಲ್ಲಿ ನಾ ಇಲ್ಲಿ ಹಂಗ ಇಲ್ಲಿ.
ಇಲ್ಲೇ ಬನ್ನಿ.
ಹನೀಸ್ ಮುಗೀಸ್ ಬೈಸ್ ಎದಿಸ್ ಹೊಟ್ಟಿಸ್.
ಅದು ಬೇಡ, ಡೇಂಜರಸ್ ಝೋನ್ ಅದು. ಅಲ್ಲಿ JCB.
ಹೋಗ್ಲಿ, ಇದೆಲ್ಲ ವೇಷಕ್ಕಾಗ್ತಿ ಯಾದಕ್ಕ?
ನಿನ್ನ ಸಂಬಂಧ ನಿನ್ನ ಮದುವೆ ಆಗ್ಬೇಕಂತ ವಿಚಾರ ಮಾಡಿ ನಾನು. ನೀ ನೋಡ್ರಿ ನನ್ನ ಮದುವೆ ಯಾಕೆ ಒಲ್ಲೆ ಅಂತಲ್ಲ, ಯಾಕೆ ಒಲ್ಲೆ ಅಂತಿ?
ಅಲ್ಲ, ನೀ ಹೆಂಗಂದ್ರ ಮಾಡ್ತಿ, ಅದಕ್ಕ ನಾ ಒಳ್ಳೆ ಅಂತೀನಿ.
ಈಗ ನಾ ಹಂಗಂಗ ಮಾಡಂಗಿಲ್ಲ, ಹಿಂಗ ಮಾಡ್ತೀನಿ.
ಏ ಗೊತ್ತಾಗೈತಿ ಈಗ ಮಾತ್ರ ಬಿಡು ಮಗಳ, ನಾ ನಿನ್ನ ಹಾಕಿನಿ.
ಆಯ್ತು ಯಪ್ಪ, ಈಗ ಹೂ ಅಂದ್ಬಿಟ್ಟೇವಿ, ಹೋಗೋಣ ಬಾರ ಸರ. ಮೈಕ್ ಐತೆ, ಒಂದು ಹಾಡು ಹಾಡ್ಬಿಡ್ರಿ.
ನಡುವೂರಾಗ ಕಚ ಕಚ ಕಡಿಗಿ ಹರಕನ ಬಿಡದಲ್ಲ, ವಿಠಲ ಜಾತಿ ಮಗಲ್ಲ, ನಾ ತಿಳಿದಂಗ ಹಗಲಲ್ಲ, ನಿಮ್ಮ ಪಾಡಲ್ಲ ವರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಲ್ಲ ವರ ಅಂಜಿಕೆ ನನಗಿಲ್ಲ.